ಏನೂ ಆಗಿಲ್ಲ ತಾನೆ?
ಇಂತಹ ಹಲವು ಸಂಗತಿಗಳ ನಡುವೆ ಹಿಗ್ಗು ಉಂಟೆ.
ಗೈಸ್, ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ನೋಡಿದ್ರೆ ಮಳೆನೇ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಮಾಡೋದು ಗೊತ್ತಾಗ್ತಿಲ್ಲ. ಈಗ 4:45 ಆಗಿದೆ ಈಗ ಟೈಮ್. ನೋಡಿ ನೀವು, ಮಳೆನೇ ಸ್ಟಾರ್ಟ್ ಆಗೋಗಿದೆ. ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ಈಗ. ಇವತ್ತು ಬೇರೆ ಸಂಡೇ, ಎಲ್ಲ ಹೊರಗಡೆ ಹೋಗುವ ಅಂತಿದ್ದೆ. ಮಳೆ ನಿಲ್ಲುತ್ತೋ ಗೊತ್ತಿಲ್ಲ ಈಗ.
A few inches later.
ಏನು ಗಾಯ್ಸ್ ಇದು ಫುಲ್ ಮಳೆ. ಜೈ ಭೋಲೆನಾಥ್, ನಮಗೆ ಮಳೆ ಬೇಡಪ್ಪ ಪ್ಲೀಸ್. ಇವಾಗ ಮಳೆ ಸ್ವಲ್ಪ ನಿಂತ್ಕೊಂಡಿದೆ. ಇದು ಒಂದು ಟೆಂಪಲ್ ರೈಡ್ ಇದು. ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ರೀತಿ ಇರುತ್ತೆ. ಸಖತ್ತಾಗಿರುತ್ತೆ ಆ ಟೆಂಪಲ್ ಮಾತ್ರ. ಅಲ್ಲಿ ಒಂದು ಸ್ತಂಭ ಇದೆ, ಆ ಸ್ತಂಭದ ಕೆಳಗಿಂದ ನೀವು ಬಟ್ಟೆನೂ ಪಾಸ್ ಮಾಡ್ಬೋದು ಗೊತ್ತಾ. ಅಂದರೆ ಅಲ್ಲಿ ಜನ ನಾನು ರೀಲ್ಸಲ್ಲೆಲ್ಲ ನೋಡಿದ್ದೀನಿ, ನಿಮಗೂ ತೋರಿಸ್ತೀನಿ ಬನ್ನಿ.
A few moments later.
Guys, ಇಲ್ಲಿ ಈಗ ಸ್ಪೋರ್ಟ್ಸ್ ಬೈಕ್ಗಳು ಹೋಗ್ತಾ ಇದಾವೆ. ಒಂದೊಂದು ಯಾವ ರೀತಿ ಹೋಗ್ತಾ ಇದಾವೆ ಅಂದರೆ ನೋಡಿನೇ ನನಗೆ ಎದೆ ಒಳಗಡೆ Swaroop cool down baby cool down ಅಂತ ಆಗ್ತಾ ಇದೆ. ಏನು ಮಾಡೋದು ಗಾಯ್ಸ್? Z900 ಹೋಯ್ತು, ಡುಕಾಟಿ ಹೋಯ್ತು, ಒಂದೊಂದು ಬೈಕ್ ಹೋಯ್ತಾ, ಸಖತ್ತಾಗಿ ಹೋಯ್ತು ಒಂದೊಂದು. ಏನಾಗ್ತಾ ಇದೆ ಗಾಯ್ಸ್ ಇದು? ಆಗ್ತಾನೆ ಇಲ್ಲ. ಫುಲ್ ಮಳೆ ಇದೆ ಮುಂದೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಕ್ಲೈಮೇಟು ಚೆನ್ನಾಗಿಲ್ಲ. ನಮ್ಮ ಜೊತೆ ಬಂದಿರೋರು ಬೇಡ ಅಂತ ಇದ್ದಾರೆ, ಮಳೆ ಇರ್ಬೋದು ಅಂತ ಮುಂದೆ ಹೋಗೋದು. ಸೊ ಇಲ್ಲೇನಾದರೂ ಟೀ ಕುಡ್ಕೋತಾ ನೋಡೋಣ, ಎಲ್ಲಾದರೂ ಹೋಗ್ಲಿಕ್ಕೆ ಆಗುತ್ತೋ ಇಲ್ಲ ಅಂತ. ಆ ಟೆಂಪಲ್ ಸಖತ್ತಾಗಿತ್ತು ಗಾಯ್ಸ್ ಅದು. ಗಾಯ್ಸ್ ಇಲ್ಲಿ ನೋಡಿ ಏನು ಬರ್ದವ್ರೆ, VVIP keep distance ಅಂತೆ. ಅಣ್ಣ ನೀನು ಹಿಂಗೆ ಬರೆದ್ರೆ ನಾವೇನು ಬರಿಬೇಕಣ್ಣ? ನಾನು WVIP ಗೊತ್ತಾ? Working in progress condition of reports NK 150 Rider. Guys ಅಲ್ಲಿ ಫುಲ್ ಮಳೆ ಬರ್ತಾ ಇದೆ. ಸೊ ರಿಟರ್ನ್ ಹೋಗ್ತಾ ಇದ್ದೀವಿ, ಯಾಕಂದ್ರೆ ಇಬ್ಬರ ಹತ್ರನೂ ರೇನ್ಕೋಟ್ ಇಲ್ಲ. ಗಾಯ್ಸ್ ಇದೇನಾಯ್ತು ಗಾಯ್ಸ್, ಫುಲ್ ಯಾರೋ ಗುದ್ಬಿಟ್ಟವ್ರೆ ಸರಿಯಾಗಿ. ಏನಾಯ್ತಣ್ಣ? ಗಾಯ್ಸ್ ಎಲ್ಲರೂ ಸೇಫಾಗಿ ಓಡಿಸಿ, ಆರಾಮಾಗಿ ಓಡಿಸಿ. ನಾವು ನೋಡಿ ಮಳೆ ಇದೆ ಅಂತ ರಿಸ್ಕೇ ತಗೊಂಡಿಲ್ಲ, ಮತ್ತೆ ರಿಟರ್ನ್ ಆಗಿ ಹೋಗ್ತಾ ಇದ್ದೀವಿ. ಇವನು ಯಾವನು?
ಅಣ್ಣ, ಆ ಸೈಡ್ ಹೋಗ್ತೀರಾ ಮತ್ತೆ ಈ ಸೈಡ್ ಬರ್ತೀರಾ? ಏನೂ ಆಗಿಲ್ಲ ತಾನೆ? ಹಾಂ, ತಾಕ್ತಾ? ಹಾಂ, ಏನೂ ಆಗಿಲ್ಲ ತಾನೆ? ಓಕೆ. ಇಲ್ಲ, ನೀವು ಆ ಸೈಡ್ ಹೋಗಿದ್ರಲ್ಲ, ಮತ್ತೆ ಈ ಸೈಡ್ ಬಂದರು, ನಾನೇ ಈ ಸೈಡಿಂದ ಹೋದೆ. ಓಕೆ, ನಿಂಗೆ ತಾಕ್ತಾ? ಹಾಂ, ಅದು ಸ್ವಲ್ಪ ತಾಕ್ತು.
ಕೈ ಕೈ. ಅಯ್ಯಯ್ಯೋ, ಬ್ಲಡ್ ಬರುತ್ತೆ ಸ್ವರೂಪಲ್ಲಿ, ಬ್ಲಡ್ ಬರ್ತಿದೆ.
ಹ್ಞೂ, ಬೇಡ ಬೇಡ.
ಇರಿ, ಕೊಡು ಕೊಡು. ಇದಾಗಿದೆ. ಹಾಸ್ಪಿಟ್ಲಿಗೆ ಹೋಗೋಣ ಬಿಡಿ.
ಹಾಂ, ಏ ಬೇಡ.
ಏನು ಡ್ರೆಸ್ಸಿಂಗ್ ಮಾಡ್ಕೊಳ್ಳಿ ಸ್ವಲ್ಪ ಇರಿ.
ಹ್ಞೂ ಹ್ಞೂ,
ಗಟ್ಟಿ ಪ್ರೆಸ್ ಮಾಡಿ, ಇಲ್ಲ ಬ್ಲಡ್ ಜಾಸ್ತಿ ಬರುತ್ತಾ?
ಬೇಡ, ಬನ್ನಿ.
ವೇಟ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಗಟ್ಟಿ ಪ್ರೆಸ್ ಮಾಡ್ಕೊಂಡಿರಿ ಅದನ್ನ.
ಏನಾಗಿಲ್ಲ ಬಿಡು. ಹ್ಞೂ,
ಏನಾದರೂ
ಏನಾಗಿಲ್ಲ ಬಿಡಿ.
ಏನಾಗಿಲ್ವಾ? ಬ್ಲಡ್ ಬರುತ್ತೆ.
ಹಾಂ ಹಾಂ, ಓಕೆ.
ಯಾರು?
ತಾಗಿಲ್ಲ ತಾನೆ ನಿಮಗೆ? ಓಕೆ, ಬಿಡು ಬಿಡು,
ಕೈ ಬಿಡಿ ಫಸ್ಟ್.
ಏನಾಗಿಲ್ಲ ಬಿಡು. ಇರಲಿ ಇರಲಿ ಇರಲಿ
ಹೆಂಗಾಗಿದೆ?
ಇರಲಿ ಇರಲಿ ಇರಲಿ
ಏನೇನಾಗಿಲ್ಲ,
ಇರಲಿ, ಬಾ ನೋಡೋಣ.
ಕೈ ಕೊಡಿ.
ಹೌದಾ? ಇರಲಿ ಬಿಡು
ಏನಿರ್ಲಿ ಬಿಡು.
ಬಿಡು ಬಿಡು ಬಿಡು, ಬಾ ಕುತ್ಕೋ.
ಏ, ಒಂದು 5 ನಿಮಿಷ ಇದ್ದು ಹೋಗೋಣ ಇರಿ.
ಹಾಂ,
ಬ್ಲಡ್ ಬರುತ್ತಿಲ್ಲ ಅಂದ್ರೆ
ಹೋಗುತ್ತೆ ಬಾ.
ಅವರೆಲ್ಲ
ಹ್ಞೂ, ಸಡನ್ಲಿ ಅವರು ಈ ಸೈಡ್ ಹೋಗಿದ್ರು, ಮತ್ತೆ ಈ ಸೈಡ್ ಬಂದ್ಬಿಟ್ರು. ಇವತ್ತಿನ ದಿನಾನೇ ಸರಿ ಇಲ್ಲ.
ಹೋಗಲ್ಲ, ಮುಗೀತಲ್ಲ ಅಷ್ಟೇ.
ಓ ರಾಮ.
ಮತ್ತೆ ನೋವಾಗತ್ತೆ ಈಗ ಅದು.
ಆ
ಚಳಿಗೆ ಮತ್ತೆ ನೋವಾಗತ್ತೆ.
ಸ್ವಲ್ಪ ತಾಕ್ತು ಒಂಚೂರು. ಹ್ಞೂ, ಟೇಪ್ ಏನಾದರೂ ಇದೆಯಾ ಗೈಸ್? ಇವಾಗ ಟೋಲ್ ಹತ್ರ ಇದ್ದೀನಿ ನಾನು. ಎಂತ ಗುರು ಕರ್ಮ, ಹೋಗೋಗಿ ಯಾವ ಫಿಂಗರಿಗಾಗಿದೆ ದೇವ್ರೇ. ಹೋಗೋಣವಾ? ಹಾಂ,
ಆಗತ್ತ ಸ್ವಲ್ಪ ರೆಸ್ಟ್ ಮಾಡ್ತೀರಾ?
ಏ ಇಲ್ಲ, ಮಾತಾಡ್ದೆ ಅಲ್ಲ, ಈಗ ಸರಿ ಆಯ್ತು.
ಏನ್ ಸರಿ ಆಯ್ತು. ನೋಡಿದ್ರೇನೆ ಅಳು ಬರುತ್ತೆ ನನ್ಗಂತೂ, ನೋಡಿದ್ರೆ.
ಹೇ, ಇದೆಲ್ಲ ಮಾಮೂಲಿ ಇದೆ. ಯಾವುದೋ ಫಿಂಗರಿಗೆ ಆಗ್ಬಿಟ್ಟಿದೆ guys ಇದು. ಇವತ್ತಿನ ಕಂಟೆಂಟ್ ಕಂಟೆಂಟ್ ಬೆಳಿಗ್ಗೆಯಿಂದ ಕಂಟೆಂಟ್ ಸ್ಟೈಲ್ ಆಗಿತ್ತು, ಈಗ ನೋಡಿದ್ರೆ ಕಂಟೆಂಟ್. ಓ ರಾಮ. ಗೈಸ್, ಈ ಲಾಗನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಲಾಗನ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸೊ ಸಿಗೋಣ. Tata, bye bye, take care.